ಪಾತಿ ಪಾತಿ ಒಳಗಡೆ ಇದ್ಯಾ? ಓ ಲಕ್ಷ್ಮೀದು ಅಕ್ಕ, ನೀವು ನಮ್ದಕ್ಕ ಕೂಗ್ತಾ ಇದ್ದೀರಾ ಯಾಕೆ ಅಕ್ಕ? ಲೇ ಪಾತಿ, ನೀ ಕೇಳ್ತಿದ್ದಲ್ಲ ಅಕ್ಕ ರೀಲ್ಸ್ ಹೆಂಗ್ ಮಾಡ್ತೀಯ, ಅಕ್ಕ ರೀಲ್ಸ್ ಹೆಂಗ್ ಮಾಡ್ತಿ, ನಂಗೂ ಒಂಚೂರು ಹೇಳ್ಕೊಡೆ ಅಂತೇಳಿ. ಬಾರೇ ರೀಲ್ಸ್ ಮಾಡಕ್ ಹೋಗ್ತಾನೆ, ಹೇಳ್ಕೊಡ್ತೀನಿ. ಅಯ್ಯೋ ಲಕ್ಷ್ಮೀದು ಅಕ್ಕ, ನಮ್ದಕ್ಕ ರೀಲ್ಸ್ಗೆ ಹೇಳ್ಕೊಡ್ತೀರಾ ನೀವು? ಹಾಗಿದ್ರೆ ಬರ್ತೀನಿ ಹಿರಿ. ಹ್ಞೂ ಬಾರೇ ಹೋಗೋಣ. ಇಲ್ಲಿ ನೋಡು, ದೊಡ್ಡ ಫೋನೇ ತಕೊಂಬಂದಿನಿ. ನಮ್ಮ ಅಯ್ಯಪ್ಪ ಮನ್ಯಾಗ ಇಟ್ಟಿದ್ನಾ, ಕೊಡಿಲ್ ಸ್ವಲ್ಪ ಕೊಡ್ತೀನಿ, ಏನೋ ಓಪನ್ ಮಾಡ್ಬೇಕಂತೇಳಿ ಕಿತ್ಕೊಂಬಂದಿನಿ. ಬಾ ರೀಲ್ಸ್ ಮಾಡೋಣ. ನಮ್ದಕ್ಕ ರೀಲ್ಸ್ಗೆ ಮಾಡ್ಬೋದು ಲಕ್ಷ್ಮೀದು ಅಕ್ಕ. ನಮ್ದು ಸಲೀಮ್ದು ನೋಡಿದ್ರೆ, ನಮ್ದು ಸಲೀಮ್ದು ಮನೆಯಾಗೆ ಇಲ್ಲ, ಇನ್ನೇನೋ ಬರ್ತಾರೆ. ನಾನು ರೀಲ್ಸ್ ಮಾಡೋ ಹತ್ತಿರ ಬಂದು ಹೋದ್ರೆ ನನಗೆ. ಏ ಬಾರೆ ಪತಿ, ಏನೂ ಆಗಕ್ಕಿಲ್ಲ. ರೀಲ್ಸ್ ಹಿಂಗ್ ಮಾಡಿ ಹಿಂಗ್ ಬಂದ್ಬಿಡೋಣ ಬಾ ಬೇಗ. ಲಕ್ಷ್ಮೀದು ಅಕ್ಕ, ನಿಮ್ನ ನಂಬಿ ನಾನು ಬರ್ತಾ ಇದ್ದೀನಿ. ಆದ್ರೆ ನಮ್ಮದಕ್ಕ ಸಲೀಮ್ದು ಏನಾದ್ರೂ ಹೋದ್ರೆ ನಿಮ್ಗೆ ಹೇಳಿ ಹೊದಿಸ್ತೀನಿ. ಏ ಸುಮ್ನೆ ಬಾರೆ, ನೀನ್ ಹೇಳ್ತಿದ್ದಲ್ಲ ಇತ್ತೆಲ್ಲ ಕಕ್ಕರಿ ಬೇಡ ಮಾಮ, ಬಲ್ಲ ನಾಚಿಕೆ ಆಗತೈತಿ. ಲಕ್ಷ್ಮೀದು ಅಕ್ಕ, ನಿಮ್ ಸಾಂಗ್ ಸೂಪರ್ ಅಂತಿದಲ್ಲ, ಬಾ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ಇತ್ತು ಜಾಗ ನೋಡಿನಿ ಕಣೆ, ಎಷ್ಟು ಹಿತ್ಲೈತಿ ಗೊತ್ತಾ? ಅಲ್ಲಿ ಮನೆಯವರೆಲ್ಲ ಬೀಗ ಹಾಕೊಂಡು ಹೋಗ್ಬಿಟ್ಟಿರ್ತಾರ. ಅವರು ಸಖತ್ ಗಿಡಗಳಕ್ಕವ್ರೆ. ಹಿತ್ಲು ವಿಡಿಯೋ ಮಾಡಿದ್ರೆ ಸಖತ್ ಫೇಮಸ್ ಆಗ್ತೀವಿ. ಬಾ, ನಿನ್ನ ಸೇರ್ಸ್ ಹಾಕ್ತೀನಿ. ಇವತ್ತು ನೀನು ವಿಡಿಯೋ ನೀನು ಫೋನ್ ಹಿಡ್ಕೊಂಡು ನನ್ನ ರೀಲ್ಸ್ ಮಾಡು, ನಾನು ಫೋನ್ ಹಿಡ್ಕೊಂಡು ನಿನ್ನನ್ನು ವಿಡಿಯೋ ಮಾಡ್ತೀನಿ, ಆಯ್ತಾ? ಹ್ಞೂ ಸರಿ ಲಕ್ಷ್ಮೀದು ಅಕ್ಕ, ನೀವು ಮುಂದೆ ಮುಂದೆ ನಡೀರಿ, ನಾನು ಮನೆಯಲ್ಲಿ ಚೀಟ ಹಾಕಿ ಬರ್ತೀನಿ. ಹ್ಞೂ ಬೇಗ ಬಾರೆ, ಇವತ್ತು ರೀಲ್ಸ್ ಮಾಡೋಣ, ಸಖತ್ ಫೇಮಸ್ ಆಗ್ಬಿಡೋಣ. ಹ್ಞೂ ಸೂಪರ್ ಸೂಪರ್ ಲಕ್ಷ್ಮೀದು ಅಕ್ಕ, ನಾನು ರೀಲ್ಸ್ ಮಾಡಿ ಫೇಮಸ್ ಹಾಕ್ತೀನಿ. ನಮ್ದಕ್ಕ ಸಲೀಮ್ಗೆ ಕೊಬ್ಬು ಇಳಿಸ್ತೀನಿ ನಾನು. ನಂಗ ರೀಲ್ಸ್ ಬರಲ್ಲ ಅಂತಾರೆ, ನಾನು ರೀಲ್ಸ್ ಮಾಡ್ತೀನಿ. ನಡೀರಿ ಮಾಡೋಣ. ಹ್ಞೂ ಬೇಗ ಬಾ, ಅಲ್ಲಿ ಹಿತ್ಲು ಜಾಗ ಅಲ್ಲ ಐತಿ, ಅಲ್ಲಿ ಪರಕನ್ ಮನೆ ಇಲ್ಲ, ಪರಕನ್ ಮನೆ ಹತ್ರ ಐತಿ, ಬೇಗ ಬಾ. ಅಲ್ಲಿ ಪಾರಕೋರು ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾಳ, ಇರಕ್ಕಿಲ್ಲ ಇವತ್ತು, ಬೇಗ ಬಾ. ಲಕ್ಷ್ಮೀದು ಅಕ್ಕ, ಪಾರಕ್ಕವರ ಮನೆಯಲ್ಲಿ ಹತ್ತಿರ ಗಿಡಗಳು ಚೆನ್ನಾಗಿ ಬೆಳೆದಿದೆ, ಅವರು ಹಿತ್ತಲ ತರ ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳಿದ್ದೀನಿ. ನಡೀರಿ ಲಕ್ಷ್ಮೀದು ಅಕ್ಕ, ಹೋಗೋಣ. ಅಯ್ಯೋ ನಾನು ಹೋಗಿರ್ತೀನಿ, ಬೇಗ ಬಾರೆ ಮರೆ ಐತಿ. ಹ್ಞೂ ನೀವು ನಡೀರಿ ಲಕ್ಷ್ಮೀದು ಅಕ್ಕ, ನಾನು ನಮ್ಮ ಹಸ್ಬೆಂಡ್ ಸಲೀಮ್ಗೆ ಫೋನ್ ಹಚ್ಚಿ ಹೇಳಿ ಬರ್ತೀನಿ, ನಾನು ಇಲ್ಲಿ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ. ಸರಿ ಏನಕ್ಕ, ನಾನು ಪಾರು ಅಕ್ಕ ಮನೆ ಹತ್ರ ಹೋಗಿ ಬರ್ತೀನಿ ಅಂತ ಹೇಳ್ತೀನಿ. ಹ್ಞೂ ಹೋಗಿ ಬಾ ಅಂತ ಹೇಳ್ತಾರೆ. ನೀವು ಹೋಗಿರಿ, ನಾನು ಬರ್ತೀನಿ. ನೀವು ವಿಡಿಯೋ ಮಾಡ್ತೀರಲ್ಲ, ನೀವು ಡ್ಯಾನ್ಸ್ ಮಾಡ್ತೀರಲ್ಲ, ನಮಗೂ ಅದೇ ಥರ ಹೇಳ್ಕೊಡಿ. ಹ್ಞೂ ಬಾರೇ, ಇವತ್ತು ಕುಳಿತು ಕುಪ್ಪಳಿಸ್ಬಿಡದೆ, ಮೊಬೈಲ್ ಎತ್ಕೊಂಬಂದ್ಬಿಟ್ಟಿನಿ ನನ್ನ ಗಂಡಂದು ಬಾ. ಹ್ಞೂ ಲಕ್ಷ್ಮೀದು ಅಕ್ಕ, ನಾನು ಸಲೀಮ್ಗೆ ಹೇಳಬೇಕು ಅನ್ಕೊಂಡೆ. ಈ ಮೊಬೈಲ್ ನೋಡಿದ ಮೇಲೆ ನನಗೆ ತುಂಬ ಖುಷಿ ಆಗ್ತಿದೆ. ನಡೀರಿ, ಅವ್ರಿಗೆ ಏನು ಹೇಳೋದು, ಅವರು ಇನ್ನ ಬರಕ್ಕೆ ಒಂದು ತಾಸು ಆಗುತ್ತೆ, ಅಷ್ಟು ಒಳಗಡೆ ನಾವು ಹೋಗಿ ಬಂದ್ಬಿಡೋಣ. ಹ್ಞೂ ಬಾರೆ, ನಾನು ನನ್ನ ಗಂಡನ ಹತ್ರ ಹಂಗೆ ಹೇಳಿ ಕಿತ್ಕೊಂಬಂದಿನಿ ಮೊಬೈಲು.
ಒಂದ್ ತಾಸಾಗ ತಂದ್ಕೊಡ್ತೀನಿ ಇರು ಅಂತೇಳಿ. ನಡಿ ನಡಿ ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಲಕ್ಷ್ಮೀದು ಅಕ್ಕ ಹತ್ರ ರೀಲ್ಸ್ ಹೇಳಿಸ್ಕೊಂಡು ನಾನು ಡ್ಯಾನ್ಸ್ ಮಾಡ್ತೀನಿ. ನಮ್ಮ ಚಾನಲ್ನ ಹೀಗೆ ನೋಡ್ತೀರಿ, ನಾನು ರೀಲ್ಸ್ಗೆ ಹೇಗೆ ಮಾಡ್ತೀನಿ ಅಂತ ಹೇಳಿ ವಾಚ್ ಮಾಡಿ. ಬೇಗ ಬೇಗ ಬಾರೆ ಪತಿ, ಹೋಗಿ ಬಂದ್ಬಿಡೋಣ, ಟೈಮ್ ಆಗ್ಬಿಡುತ್ತೆ ಆಮೇಲೆ. ಹ್ಞೂ, ಬರ್ತಾ ಇದ್ದೀನಿ ಲಕ್ಷ್ಮೀದು ಅಕ್ಕ, ನಿಮ್ಮ ಹಿಂದೆ ಹಿಂದೆನೆ ನಡೀರಿ ಹೋಗೋಣ. ನಮ್ ಪಾತಿದನ್ನ ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೆ ಲಕ್ಷ್ಮೀದು ಅಕ್ಕ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದೆ ನಮ್ ಪಾತಿನ? ಪಾತಿ ಪಾತಿ ನಿಂತ್ಕೊ ಪಾತಿ, ನಿಮ್ದಕ್ಕ ಸಲೀಂ ಕೂಗ್ತಾ ಇದ್ರು ನೀವು ತಿರುಗಿ ನೋಡ್ತಾ ಇರೋ ಹಾಗೆ ಹೋಗ್ತಾ ಇದ್ದೀರಾ. ಪಾತಿ ನಮ್ದಕ್ಕ ಪಾತಿ ನಿಂತ್ಕೊಳ್ಳಿ. ಓ ಸೀನಾದು ಅಣ್ಣ, ನೀವು ಬಂದ್ರಾ? ಲಕ್ಷ್ಮೀದು ಅಕ್ಕ ಈಗ ತಾನೇ ನಮ್ಮ ಪಾತಿದನ್ನ ಕರ್ಕೊಂಡು ಹೋದ್ರಲ್ಲ, ಯಾಕೆ?
ಇವಳು ಕೋತಿ ತಾನ್ ಕೆಡದಲ್ದೆ ಒಲೆ ಎಲ್ಲ ಕೆಡಿಸ್ತು ಅಂದಂಗ ನೀನು ಎಂಡ್ರನ್ನ ಕರ್ಕೊಂಡೋಗಿ ರೀಲ್ಸ್ ಮಾಡಕ್ಕೆ ಹೋಗೋಳೆ. ಫೋನ್ ತಗೊಂಬಂದಿದ್ನ ಇವತ್ತು, ನಮ್ಮ ಓನರ್ ಕೊಟ್ಟು ಕಳ್ಸಿದ್ರ ಸ್ಕ್ರೀನ್ ಟಚ್ ಮೊಬೈಲ್ನ, ಅದನ್ನು ತಗೊಂಬಂದಿನಿ, ತಗೊಂಡು ಓಡೋಗೋಳು ಆಗ್ಲೇ. ನನಗೆ ಗೊತ್ತಿತ್ತು ಇಲ್ಲೇ ಎಲ್ಲಾರು ಬಂದಿರ್ತಾಳ ಅಂತೇಳಿ. ಗುಂಡಕೈಯವ್ರ ಮನೆ ಹತ್ರ ಇದ್ದಿಲ್ಲ, ಅಲ್ಲೂ ಹೋಗಿ ನೋಡ್ಕೊಂಬಂದು ಅದಕ್ಕೆ ಇಲ್ಲಿಗೆ ಬಂದೆ. ಓ ನಿನ್ನೆಂಟ್ರು ಕರ್ಕೊಂಡು ಹೋಗೋಳೇನ ಹಂಗಾದ್ರ? ಹಂಗಾದ್ರ ನಿನ್ನೆಂಟ್ರು ರೀಲ್ಸ್ ಮಾಡಕ್ಕೆ ಕರ್ಕೊಂಡು ಹೋಗೋಳ.
ನೀವು ಏನು ಹೇಳ್ತಾ ಇದ್ದೀರಾ ಸೀನಾದು ಅಣ್ಣ? ನಮ್ದಕ್ಕ ವೈಫು ಪಾತಿದು ರೀಲ್ಸ್ಗೆ ಮಾಡಕ್ಕೆ ಹೋಗಿದ್ದಾರಾ? ನಾನು ಈ ತರ ಅಂದುಕೊಂಡೇ ಇದ್ದಿಲ್ಲ. ನಿಮ್ದು ಹೆಂಡತಿಗೆ ಸ್ವಲ್ಪ ಬುದ್ಧಿ ಹೇಳಿ, ಅವ್ರದಕ್ಕ ರೀಲ್ಸ್ಗೆ ಮಾಡಕ್ಕೆ ಕರ್ಕೊಂಡು ಹೋಗಿ ಬಿಡ್ತಾರಲ್ಲ.
ನನಗೆ ಗೊತ್ತಿತ್ತು ಇವಳು ಮೊಬೈಲ್ ಕೊಡುವಂದಾಗಲೇ ಗೊತ್ತಿತ್ತು ರೀಲ್ಸ್ ಮಾಡೋಕ್ಕೆ ಹೋಗಿರ್ತಾಳ ಅಂತೇಳಿ. ಬಾಪ ನೋಡು, ಮಂದಿ ಹತ್ರ ಎಲ್ಲ ಉಗ್ಳಕ್ ಮಾಡ್ಬಿಟ್ಲು. ಅವ್ರವ್ರ ಎಂಟ್ರನ್ನೆಲ್ಲ ಎದಕ್ಕೆ ಕರ್ಕೊಂಡು ಹೋಗ್ಬೇಕಿತ್ತು ಇವಳು? ಬಾ ಐತಿ ಇವಳು, ಬಾ ಮೊದಲು ಐತಿ ಬಾ ಹೋಗೋಣ. ಎಲ್ಲೂ ಹೋಗಿರಲ್ಲ, ಎಲ್ಲಾರು ಹೋಗ್ತೀನಿ ಅಂತ ಏನಾರು ಹೇಳಿದ್ಲಾ? ಎಲ್ಲಿ ಯಾವ ಸಾಂಗ್ ಮಾಡ್ತಾಳ ಅಂದ್ರೆ ಅವಳು ಬಾರ್ಲ ಇತ್ಲಕ್ಕ ಅಂತಾನೆ ಮಾಡೋದು. ಬಾ ಇತ್ಲು ಎಲ್ಲೆಲ್ಲವೇ ಹುಡಿಕೊಂಡು ಹೋಗೋಣ, ಸಿಕ್ಕಿದ್ರೆ ಒದ್ದೆ ಎಳ್ಕೊಂಬರೋಣ ಬಾ.
ಹ್ಞೂ ಸರಿದು ಸೀನಾದು ಅಣ್ಣ, ಬೇಗ ಬೇಗ ಬನ್ನಿ, ಅವರನ್ನ ಹುಡ್ಕೋಣ, ಎಸ್ಕೇಪ್ ಆಗ್ಬಿಟ್ಟೆ ಕಷ್ಟ.
ಈ ಬುಡ್ಡಿ ರೋಡಲ್ಲಿರೋ ಗಂಡಸು ಕೈಲೆಲ್ಲ ನನಗೆ ಬೈಸ್ತಾಳಲ್ಲ, ಎಂತ ಲೂಟ್ ಕೆಟ್ಟ ನೋಡಿ ಇವಳು. ಹಾಂ, ತಾನು ಕೋತಿ ಕೆಡದಲ್ದೆ ಒಲೆನೆಲ್ಲ ಕೊಡಿಸ್ತಂತ ಹಂಗೈತಲ್ಲ. ತೋ ಕೋತಿ ತಾನು ಕೆಡದಲ್ದೆ ಒಲೆ ಎಲ್ಲ ಕೆಡಿಸ್ತು ಅನ್ನೋ ಗಾದೆ ಐತಿ ಅಂತ ಮಾತು ತಂದಿಟ್ಬಿಟ್ಲಲ್ಲ ಇವಳು. ಇವಳಿಗೈತಿ ಹೋಗ್ತೀನಿ.
ಲಕ್ಷ್ಮೀದು ಅಕ್ಕ, ಇಲ್ಲಿ ಗಿಡಗಳು ನೋಡಿ ಹಿತ್ತಲು ಸೂಪರ್ ಆಗಿ ಇದೆ, ಎಷ್ಟು ಚೆನ್ನಾಗಿ ಇದೆ ಅಲ್ಲ? ಹ್ಞೂ ಕಣೆ ಪಾತಿ, ಇದು ಪಾರಕಯ್ಯನ ಮನೆ, ಅವರು ಗಿಡ ಜಗ್ಗಿ ಹಾಕೊಂಡಾರ. ಇದು ಹಿತ್ಲಿದ್ದಂಗ ಐತಲ್ಲ, ಅದಕ್ಕೆ ಇಲ್ಲೇ ಕರ್ಕೊಂಬಂದೆ. ನಾನು ಡ್ಯಾನ್ಸ್ ಮಾಡ್ತೀನಿ, ನೀನು ವಿಡಿಯೋ ಹಿಡ್ಕೊ, ಫೋನ್ ಹಿಡ್ಕೊ. ನೀನ್ ಡ್ಯಾನ್ಸ್ ಮಾಡ್ಬೇಕಾದ್ರೆ ನಾನು ಫೋನ್ ಹಿಡ್ಕೊಂತೀನಿ, ಸರಿನಾ? ಆಮೇಲೆ ಇಬ್ರು ಅಲ್ಲಿ ಫೋನ್ ಇಟ್ಟು ಡ್ಯಾನ್ಸ್ ಮಾಡೋಣ. ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಪ್ಲಾನ್ ಚೆನ್ನಾಗಿ ಇದೆ, ನೀವು ಪ್ಲೇಸ್ ಚೆನ್ನಾಗಿ ಹುಡುಕ್ತೀರಾ, ಸಖತ್ತಾಗಿ ಇದೆ ಲಕ್ಷ್ಮೀದು ಅಕ್ಕ ಇದು ಪ್ಲೇಸು. ನಂಗಂತೂ ಬಲ್ಲೆ ಇಷ್ಟ ಆಗಿ ಬಿಡ್ತು. ಹ್ಞೂ ಕಣಪತಿ, ಈ ಪ್ಲೇಸ್ ನಂಗೆ ತುಂಬಾ ಇಷ್ಟ ಆಯ್ತು. ನಿನ್ನೆ ಅಕ್ಕ ಪಾರಕ ಬವ್ವ ಒಂಚೂರು ಹೂವು ಕೊಡ್ತೀನಿ ಅಂತ ಕರೆದಿದ್ರ, ಬಂದಿದ್ದ ಈ ಮನೆಗ, ಇತ್ಲು ನೋಡಿದ್ನಲ್ಲ, ಇಷ್ಟ ಆಗ್ಬಿಡ್ತು, ಅದಕ್ಕೆ ನಿಂಗೆ ಕರ್ಕೊಂಬಂದಿ. ರೀಲ್ಸ್ ಮಾಡ್ಬೇಕು ಅಕ್ಕ, ಫೇಮಸ್ ಆಗ್ಬೇಕು ನೀನು ಅಂತಿದ್ದಲ್ಲ, ಅದಕ್ಕೆ ಕರ್ಕೊಂಬಂದೀನಿ. ಮಾಡೋಣ ರೀಲ್ಸು? ಹ್ಞೂ ಲಕ್ಷ್ಮೀದು ಅಕ್ಕ, ಕೊಡಿ ಮೊಬೈಲು, ನೀವು ಡ್ಯಾನ್ಸ್ ಮಾಡಿ. ಹ್ಞೂ ತಗೋ ತಗೋ, ಫಸ್ಟ್ ನನ್ನ ಎರಡು ವಿಡಿಯೋ ಮಾಡ್ಬಿಡು, ಆಮೇಲೆ ನಿನ್ನದು ಮಾಡ್ಕೊಡ್ತೀನಿ, ಸರಿನಾ? ಹ್ಞೂ ಸರಿ ಲಕ್ಷ್ಮೀದು ಅಕ್ಕ.
ಹಿತ್ತಲಕ್ಕ ಕರಿಬೇಡ ಮಾಮ, ಬಲ ನಾಚಿಕೆಯಾಗತೈತಿ. ಒಪ್ಪಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿಯಾಗತೈತಿ. ಗಡ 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 ನಡಗಿಸಿ ಒಡಿ ನಿನ್ನ ನಡ. ಸಮ ಸಂಗಮರ್ಮರ್ ಮೀ ಸುಂದ್ರಿ ಡಾರ್ಲಿಂಗ, ಸರಿ ಸೌಂದರ್ಯ ತಡ್ಕಳ್ಳಿ ನಾಯಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ಬಿಲ್ಡಿಂಗ. ತಟಕು ತಡ್ಕಬೇಕು, ಆಮೇಲೆ ಹಿಡ್ಕಬೇಕು, ಮೊದಲು ಮಕ್ಕಳಾಗಬೇಕು, ಆಮೇಲೆ ಲಗ್ನ ಆಗ್ಬೇಕು. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ನಿನ್ನ ಮೇಲೆ ಇಟ್ಟು ನನ್ನ ಜೀವ ಅಭಿ ಪಿಕ್ಚರ್ಕ ಬಾಕಿ ಐತಿ. Ton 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 ton. ಯವ್ವ ಆಗುವಲ್ದ ಆಗುವಲ್ದ ನನಗ ನಿನ್ನ ಬೆಳ್ಳಿನ ಕಚ್ಚಕಲ್ಲಿ. ಏನ್ ಮಾಡ್ಲದೆ ಕಡಿತತ್ತಿ ಹೃದಯ, ನಾನ್ ನಂಬರ್ ಒನ್ ಪಿತ್ರ ಪಿಳ್ಳಿ. ಮಾವ ಮಾವ ತಗೋ ಕೊಡ್ತೀನಿ ಗ್ಯಾರಂಟಿ. ಕಾವ ಇಳಿಸಿ ಮಳೆಗಾಲಕ್ಕ ಹೊಡಿರಂಟಿ. ಶಿವ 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 ಶುರುವಾತಪ್ಪ ಬಿಸಿ ಅನುಭವ, ಕೇಳ ಹೇಳ್ತೀನಿ ಸುಗದಿದ್ರ ನೀನಂಗ. ನಮ್ಮ ಜನ್ಮಕ್ಕ ಬರಲಾರ್ದಾನೆ ಹೆಂಗ, ಬಾಳು ಬರದಾನ ಹೆಂಗ ಮಾಡ್ಲೆ ಬ್ಯಾಟಿಂಗ. ತಟಗು ತಡ್ಕಬೇಕು, ಆಮೇಲೆ ಹಿಡ್ಕ ಪಡ್ಕಬೇಕು, ಮೊದಲು ಕೆಲಸ ಬೇಕು, ಆಮೇಲೆ ನಮ್ಮ ಮನಸ್ಸಾಗಬೇಕು. ಹಿತ್ತಲಕ್ಕ ಕರಿಬೇಡ ಮಾವ, ಬಲ್ಲ ನಾಚಿಕೆ ಆಗತೈತಿ. ಒಪ್ಪಿಕೊಂಡು ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ. ಟುಡುರುನ್ ಟುನ್ ಟುಡುರುನ್. ಟುಡುರುನ್ ಟುನ್ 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 ಟುನ್. ಹಿತ್ತಲಕ್ಕ ಕರಿಬೇಡ ಮಾವ. ಲಕ್ಷ್ಮೀದು ಅಕ್ಕ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ರೀಲ್ಸ್ ಮುಗೀತು. ಸೂಪರ್ ಆಗಿ ಸಾಂಗು ಹೇಳಿ ಬಿಟ್ರಿ ನೀವು. ನಮ್ದಕ್ಕ ಹಿಡ್ಕೊಳ್ಳಿ ಮೊಬೈಲ್, ನಾವು ರೀಲ್ಸ್ಗೆ ಮಾಡ್ತೀವಿ. ಪಾತಿ ಪಾತಿ, ನಮ್ದಕ್ಕ ರೀಲ್ಸ್ ಹೇಗ್ ಬಂದಿದೆ ಹೇಳು? ಬಹುತ್ ಅಚ್ಚ ಹೋಗಯ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕ ರೀಲ್ಸ್ ಮಾತ್ರ ಚಿಂದಿಗೆ ಆಗಿ ಬಿಟ್ಟಿದೆ. Super super. ಹೌದೇನೆ, ಕೊಡು, ನಾನು ಹಿಡ್ಕೊಂತೀನಿ. ಇವಾಗ ಹೋಗಿ ನೀನ್ ರೀಲ್ಸ್ ಮಾಡೋದು. ಹ್ಞೂ ಸರಿ ಲಕ್ಷ್ಮೀದು ಅಕ್ಕ, ಹಿಡಿದುಕೊಳ್ಳಿ ನೀವು ಫೋನ್, ನಾನು ಡ್ಯಾನ್ಸ್ ಮಾಡ್ತೀವಿ, ನೀವು ಹೇಳಿಕೊಡಿ. ಹ್ಞೂ ಸರಿ, ಬಾ ಬಾ ಈ ಕಡೆ. ಹಿತ್ತಲಕ್ಕ ಕರಿಬೇಡ ಮಾಮ, ನಮ್ದು ಕನ್ನ ಚುಕ್ಕಿ ಆಗುತ್ತೈತಿ. ಅಪ್ಪಿ.
ಬೇಡ ಮಾಮ, ಇದಕ್ಕೆ ಕಾಪರಿ ಆಗತೈತಿ. ಪಾತಿ ಪಾತಿ, ಈ ತರ ಯಾರು ರೀಲ್ಸ್ ಮಾಡ್ತಾರೇನೆ? ಇರು, ಅಲ್ಲಿ ಫೋನ್ ಇಟ್ಟು ಬರ್ತೀನಿ, ಹೇಳ್ಕೊಡ್ತೀನಿ. ಹ್ಞೂ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕ ಹಾಗೆ ನಮ್ದು ಸ್ಟೆಪ್ಪು ಬರೋದು ಇಲ್ಲ. ನೀವು ನಮ್ದಕ್ಕ ಹೇಳಿಕೊಡಿ, ನಾವು ಡ್ಯಾನ್ಸ್ ಮಾಡ್ತೀವಿ. ಅಲ್ಲಿ ಫೋನ್ ಇಟ್ಟು ಬನ್ನಿ. ಅಲ್ಲಿ ಗಿಡ ಇದೆಯಲ್ಲ, ಗಿಡದ ಕೊಂಬೆಗೆ ಇಟ್ಟು ಬನ್ನಿ, ನಮ್ದಕ್ಕ ರೀಲ್ಸ್ ಹೇಳ್ಕೊಡಿ. ಹ್ಞೂ, ಬಂದೇ ಇರು. ನೋಡು ಪತಿ, ಮೊದಲು ಕೈನ ಈ ತರ ಮುಂದೆ ಇಟ್ಕೊಬೇಕು. ನಿನ್ನೆ ಇಟ್ಟಿದೆಯಲ್ಲ ಅದೇ ತರ. ಕಾಲು ಹಿಂದೆ ಎತ್ತಬಾರ್ದು, ಮುಂದೆ ಆ ಕಡೆ ಇಡು. ಹ್ಞೂ ಸರಿ ಲಕ್ಷ್ಮೀದು ಅಕ್ಕ. ಹಿತ್ತಲಕ್ಕೆ ಕರಿಬೇಡ ಮಾಮ, ಬಲು ನಾಚಿಕೆಯಾಗತೈತಿ. ಒಪ್ಪಿಕೊಂಡು ನಿಲ್ಲಬೇಡ ಮಾಮ, ಇದು ಗಾಬರಿ ಆಗತೈತಿ. ಸೂಪರ್ ಸೂಪರ್ ಲಕ್ಷ್ಮೀದು ಅಕ್ಕ, ಮುಂದೆ ಮುಂದೆ. ಮುಂದೆ ಮನೆ ಹಾಳಾಗತ್, ತಿರುಗಿ ಈ ಕಡೆ ಲೇ, ಹಿಂದೆ. ಹೌದಲ್ಲ ಲಕ್ಷ್ಮೀದು ಅಕ್ಕ, ತಿರುಗ್ತೀನಿ ರೀ. ನೋಡಿ ಸೀನಾದು ಹಣ ಯಾವ ತರ ರೀಲ್ಸ್ಗೆ ಮಾಡ್ತಾ ಇದ್ದಾರೆ ಇವರಿಬ್ರು ಸೇರಿಕೊಂಡು. ನಾನು ನನ್ನ ಹೆಂಡತಿಗೆ ಹೋದಿದ್ದೀನಿ, ನೀವು ನಿಮ್ದಕ್ಕೆ ಹೆಂಡತಿಗೆ ಹೋದಿರಿ. ಈಗ ಮುಂದೆ ಮುಂದೆ ಬಾರೆ.
ಒದಿಯದ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಇವಳು ರೀಲ್ಸಿಗೆ ಹೋಗ್ಬಾರ್ದು, ಆ ಥರ ಮಾಡ್ತೀನಿ ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.